ಶಕ್ತಿ, ಅಧಿಕಾರ, ಅದರ ನಿಜವಾದ ಅರ್ಥವೇನು? ಅದು ಜಗತ್ತಿಗೆ ಕಾಣುವ ಸಿಂಹಾಸನವೇ ಅಥವಾ ತೆರೆಮರೆಯಲ್ಲಿ ಮೌನವಾಗಿ ಎಲ್ಲವನ್ನೂ ನಿಯಂತ್ರಿಸುವ ಒಂದು ಅದೃಶ್ಯ ಶಕ್ತಿಯೇ? ಜ್ಯೋತಿಷ್ಯ ವಾಣಿಗೆ ಸ್ವಾಗತ. ನಾನು ನಿಮ್ಮ Gargi. ಇಂದು ನಾವು ಜ್ಯೋತಿಷ್ಯ ಚಕ್ರದ ಅತ್ಯಂತ ನಿಗೂಢ, ಅತ್ಯಂತ ಶಕ್ತಿಶಾಲಿ ಮತ್ತು ಬಹುಶಃ ಅತ್ಯಂತ ತಪ್ಪಾಗಿ ಅರ್ಥೈಸಿಕೊಳ್ಳಲ್ಪಟ್ಟ ವ್ಯಕ್ತಿಯ ಬಗ್ಗೆ ಮಾತನಾಡುತ್ತಿದ್ದೇವೆ, ವೃಶ್ಚಿಕ ರಾಶಿಯ ಪುರುಷ. ನೀವು ಒಂದು ಕೋಣೆಯಲ್ಲಿರುವುದನ್ನು ಕಲ್ಪಿಸಿಕೊಳ್ಳಿ. ಎಲ್ಲರೂ ಮಾತನಾಡುತ್ತಿದ್ದಾರೆ, ಆದ್ರೆ ಮೂಲೆಯಲ್ಲಿ ಒಬ್ಬ ವ್ಯಕ್ತಿ ಶಾಂತವಾಗಿ ನಿಂತಿದ್ದಾನೆ. ಅವನ ಕಣ್ಣುಗಳು, ಆ ಕಣ್ಣುಗಳು ಮಾತ್ರ ಇಡೀ ಕೋಣೆಯನ್ನು ಸ್ಕ್ಯಾನ್ ಮಾಡುತ್ತಿವೆ. ಅವರು ನಿಷ್ಠಾವಂತ ಸ್ನೇಹಿತರಾಗಬಲ್ಲರು, ಆದ್ರೆ ಪ್ರಬಲವಾದ ಶತ್ರುಗಳೂ ಆಗಬಲ್ಲರು. ಇವರ ವ್ಯಕ್ತಿತ್ವ ಒಂದು ಹಿಮಗಡ್ಡೆಯ ಹಾಗೆ. ಜಗತ್ತಿಗೆ ಕಾಣುವುದು ಕೇವಲ ಹತ್ತು ಪ್ರತಿಶತ, ಉಳಿದ ತೊಂಬತ್ತು ಪ್ರತಿಶತ ಆಳವಾದ ನಿಗೂಢವಾದ ಸಾಗರದ ಅಡಿಯಲ್ಲಿ ಮರೆಯಾಗಿದೆ. ಈ ವಿಡಿಯೋವನ್ನು ಆಳವಾಗಿ ನೋಡುವ ಮೊದಲು ಒಂದು ಮಾತು. ವೃಶ್ಚಿಕ ರಾಶಿಯವರನ್ನು ವಿವರಿಸುವ ಒಂದು ಪ್ರಸಿದ್ಧ ಸಾಲಿದೆ: ನನ್ನ ಮೌನವನ್ನು ನನ್ನ ದೌರ್ಬಲ್ಯ ಎಂದು ತಿಳಿಯಬೇಡ. ನಾನು ಮೌನವಾಗಿದ್ದೇನೆ ಎಂದರೆ ನಾನು ಗಮನಿಸುತ್ತಿದ್ದೇನೆ. ನೀವು ವೃಶ್ಚಿಕ ರಾಶಿಯವರಾಗಿದ್ದರೆ ಅಥವಾ ಅವರನ್ನು ಹತ್ತಿರದಿಂದ ಬಲ್ಲವರಾಗಿದ್ದರೆ, ಈ ಮಾತು ನಿಜ ಎನಿಸಿದರೆ ಇದೇ ಕ್ಷಣ ಕಾಮೆಂಟ್ ಬಾಕ್ಸ್ನಲ್ಲಿ ಮೌನವೇ ನನ್ನ ಶಕ್ತಿ ಎಂದು ಬರೆಯಿರಿ. ನೀವು ವೃಶ್ಚಿಕ ರಾಶಿಯವರಾಗಿದ್ದರೆ ಈ ವಿಡಿಯೋ ನಿಮ್ಮ ಆತ್ಮದ ಪ್ರತಿಬಿಂಬ. ಒಂದು ವೇಳೆ ನಿಮ್ಮ ಜೀವನದಲ್ಲಿ ಆ ಒಬ್ಬ ವೃಶ್ಚಿಕ ರಾಶಿಯ ವ್ಯಕ್ತಿ ಇದ್ದರೆ ಈ ವಿಡಿಯೋ ಅವರನ್ನು ಅರ್ಥ ಮಾಡಿಕೊಳ್ಳಲು ನಿಮಗಿರುವ ರಹಸ್ಯ ಕೈಪಿಡಿ. ಈ ವಿಡಿಯೋವನ್ನು ಆ ನಿಗೂಢ ಸ್ನೇಹಿತನೊಂದಿಗೆ ಹಂಚಿಕೊಳ್ಳಿ ಮತ್ತು ಜ್ಯೋತಿಷ್ಯ ವಾಣಿಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಇಂದು ತೆರೆಯುವ ರಹಸ್ಯಗಳು ಕೇವಲ ಆರಂಭವಷ್ಟೇ. ಇವರನ್ನು ನಿರ್ಮಿಸಿದ ಶಕ್ತಿಗಳು ಯಾವುವು? ಇವರದ್ದು ಜಲತತ್ವ, ಆದರೆ ಇದು ಸ್ಥಿರ ಜಲ, ಅಂದ್ರೆ ಹೆಪ್ಪುಗಟ್ಟಿದ ಭಾವನೆಗಳ ಆಳವಾದ ಸಾಗರ. ಇವರ ಆಳುವ ಗ್ರಹಗಳು: ಮಂಗಳ, ಯುದ್ಧದ ದೇವತೆ, ಇವರಿಗೆ ಹೋರಾಡುವ ಗುಣವನ್ನು ಕೊಡುತ್ತಾನೆ. ಮತ್ತು ಪ್ಲೂಟೋ ಅಂದ್ರೆ ಯಮ, ಪಾತಾಳದ ದೇವತೆ, ಇವರಿಗೆ ನಿಗೂಢತೆ, ರೂಪಾಂತರ ಮತ್ತು ಸತ್ಯವನ್ನು ಬಯಲಿಗೆ ತೆಳೆಯುವ ಶಕ್ತಿಯನ್ನು ಕೊಡುತ್ತಾನೆ. ಒಬ್ಬ ಭಾವನಾತ್ಮಕ ಯೋಧ, ಇದೇ ಇವರ ವ್ಯಕ್ತಿತ್ವದ ಮೂಲ. ಮೊದಲನೇ ಗುಣ, ಇವರನ್ನು ತಪ್ಪಾಗಿ ಅರ್ಥೈಸಿಕೊಳ್ಳಲಾಗುತ್ತದೆ. ಇವರು ಒಂಟಿಯಾಗಿರಲು ಇಷ್ಟಪಡುತ್ತಾರೆ. ತಮ್ಮ ಸಮಸ್ಯೆಗಳಿಗೆ ಬೇರೆಯವರ ಬಳಿ ಪರಿಹಾರ ಹುಡುಕೋದಿಲ್ಲ. ಇವರ ನಂಬಿಕೆ ಗಳಿಸೋದು ಬಹಳ ಕಷ್ಟ. ಒಮ್ಮೆ ನೀವು ಇವರ ನಂಬಿಕೆಗೆ ದ್ರೋಹ ಬಗೆದರೆ ಅದನ್ನು ಅವರು ಎಂದಿಗೂ ಮರೆಯೋದಿಲ್ಲ. ಇವರು ಯಾವಾಗಲೂ ತೆರೆಮರೆಯಲ್ಲಿರಲು ಇಷ್ಟಪಡುತ್ತಾರೆ. ಹ್ಯಾರಿ ಪಾಟರ್ ಕಥೆಯಲ್ಲಿ ಬರುವ ಪ್ರೊಫೆಸರ್ ಸ್ನೇಪ್ ಇವರ ವ್ಯಕ್ತಿತ್ವಕ್ಕೆ ಒಂದು ಉತ್ತಮ ಉದಾಹರಣೆ. ಕೊನೆವರೆಗೂ ಕೆಟ್ಟವರೆಂದು ಅನಿಸಿಕೊಂಡು ತೆರೆಮರೆಯಲ್ಲಿಯೇ ಎಲ್ಲರನ್ನೂ ರಕ್ಷಿಸುವ ನಿಜ ಹೀರೋ.
ಆದರೆ ಈ ತೆರೆಮರೆಯಲ್ಲಿದ್ದುಕೊಂಡು ಇವರು ಮಾಡುವುದಾದರೂ ಏನು? ಇವರ ಮೌನದ ಹಿಂದಿನ ಅಸಲಿ ಯೋಜನೆ ಏನು? ಮೊದಲನೆಯ ಗುಣ ಅಪ್ರತಿಮ ಮಹತ್ವಾಕಾಂಕ್ಷೆ. ಸಿಂಹರಾಶಿಯವರು ರಾಜನಾಗಲು ಬಯಸಿದರೆ ವೃಶ್ಚಿಕ ರಾಶಿಯವರು ರಾಜನನ್ನು ನಿಯಂತ್ರಿಸುವ ಶಕ್ತಿಯಾಗಲು ಬಯಸುತ್ತಾರೆ. ಇವರು ಕಠಿಣ ಪರಿಶ್ರಮಿಗಳು. ವಿಶೇಷವಾಗಿ ರಾತ್ರಿಯ ಸಮಯದಲ್ಲಿ ಇವರ ಶಕ್ತಿ ಉತ್ತಮದಲ್ಲಿರುತ್ತದೆ. ಇವರಿಗೆ ಒಂದು ವ್ಯವಸ್ಥೆಯ ಲೋಪದೋಷಗಳು ಸ್ಪಷ್ಟವಾಗಿ ತಿಳಿದಿರುತ್ತವೆ. ಇವರಿಗೆ ಚಪ್ಪಾಳೆ ಬೇಕಾಗಿಲ್ಲ, ಇವರಿಗೆ ಫಲಿತಾಂಶ ಬೇಕು. ಮೂರನೇ ಗುಣ ಪ್ರಥಮ ನಿಯಮದ ಪತ್ತೆದಾರಿ. ಇವರಿಗೆ ರಹಸ್ಯಗಳು, ನಿಗೂಢ ವಿಷಯಗಳು ಎಂದರೆ ಬಹಳ ಇಷ್ಟ. ಇವರು ಯಾವುದೇ ವಿಷಯದ ಮೇಲ್ನೋಟಕ್ಕೆ ಮರುಳಾಗುವುದಿಲ್ಲ. ಆಳವಾಗಿ, ಇನ್ನೂ ಆಳವಾಗಿ ಇಳಿದು ಸತ್ಯವನ್ನು ಹೊರತೆಗೆಯುತ್ತಾರೆ. ಇವರ ಅತಿದೊಡ್ಡ ಶಕ್ತಿ, ಇವರು ನಿಮ್ಮ ಮಾತುಗಳನ್ನು ಕೇಳುವುದಿಲ್ಲ, ನಿಮ್ಮ ಭಾವನೆಗಳನ್ನು ಓದುತ್ತಾರೆ. ನಿಮ್ಮ ಮನಸ್ಸಿನ ಉದ್ದೇಶಗಳನ್ನು ಗ್ರಹಿಸಬಲ್ಲರು. ಇವರ ಅಂತಃ ಪ್ರಜ್ಞೆ ಇವರ ಸೂಪರ್ ಪವರ್. ಇದೇ ಕಾರಣಕ್ಕೆ ವೃಶ್ಚಿಕ ರಾಶಿಯವರ ಜೀವನದ ಇನ್ನೊಂದು ನಿಯಮ: ನನಗೆ ಕಹಿಯಾದ ಸತ್ಯವನ್ನು ಹೇಳು, ನಾನು ಅದನ್ನು ಗೌರವಿಸುತ್ತೇನೆ. ಆದರೆ ಒಂದು ಸಿಹಿಯಾದ ಸುಳ್ಳನ್ನು ಹೇಳಬೇಡ, ನಾನು ಅದನ್ನು ಎಂದಿಗೂ ಕ್ಷಮಿಸುವುದಿಲ್ಲ. ನೀವು ಕೂಡ ಸತ್ಯಕ್ಕೆ ಇಷ್ಟೇ ಬೆಲೆ ಕೊಡುವವರಾದರೆ ಕಾಮೆಂಟ್ಸ್ಗಳಲ್ಲಿ ಸತ್ಯಮೇವ ಜಯತೆ ಎಂದು ಟೈಪ್ ಮಾಡಿ. ಈ ವ್ಯಕ್ತಿ ಇಷ್ಟು ಶಕ್ತಿಶಾಲಿ, ಆದರೆ ಇವರೇ ಒಂದು ಸಂಕಷ್ಟಕ್ಕೆ ಸಿಲುಕಿದಾಗ ಏನಾಗುತ್ತದೆ? ಈ ಆಳವಾದ ಸಾಗರ ಬಿರುಗಾಳಿಗೆ ಸಿಲುಕಿದಾಗ ಸ್ಥಿರವಾಗಿ ನಿಲ್ಲಬಲ್ಲುದೇ? ನಾಲ್ಕನೇ ಗುಣ ಅಚಲವಾದ ಸ್ಥಿತಪ್ರಜ್ಞೆ. ಇವರನ್ನು ವಿವರಿಸುವ ಒಂದೇ ಪದ ಇದ್ದರೆ ಅದು ರೆಸಿಲಿಯನ್ಸ್. ಜೀವನದಲ್ಲಿ ಎಂಥದ್ದೇ ದೊಡ್ಡ ಬಿಕ್ಕಟ್ಟು ಬರಲಿ, ಅದನ್ನು ಎದುರಿಸಿ ಬದುಕುಳಿಯುತ್ತಾರೆ. ಯಾಕೆಂದರೆ ಇವರು ಸ್ಥಿರ ಜಲತತ್ವದವರು. ಇವರು ಭಾವನಾತ್ಮಕ ಬಿರುಗಾಳಿಯಲ್ಲಿ ಕೊಚ್ಚಿ ಹೋಗುವುದಿಲ್ಲ. ಬದಲಾಗಿ ಆ ನೋವನ್ನು ತಮ್ಮೊಳಗೆ ಹೀರಿಕೊಂಡು ಅದರಿಂದಲೇ ಶಕ್ತಿಯನ್ನು ಪಡೆಯುತ್ತಾರೆ. ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಸಮಸ್ಯೆ ಬಂದಾಗ ರಾತ್ರಿ ಮೂರು ಗಂಟೆಗೆ ನೀವು ಮಾಡಬಹುದಾದ ಅತ್ಯುತ್ತಮ ಸ್ನೇಹಿತ ಈ ವೃಶ್ಚಿಕ ರಾಶಿಯವನು. ಅವರು ಪ್ಯಾನಿಕ್ ಮಾಡುವುದಿಲ್ಲ. ಅವರು ಮೌನವಾಗಿ ಬಲವಾದ ಭಾವನಾತ್ಮಕ ಬೆಂಬಲವಾಗಿ ನಿಮ್ಮ ಜೊತೆ ನಿಲ್ಲುತ್ತಾರೆ. ಯಾವಾಗ ಮೌನವಾಗಿರಬೇಕು ಎನ್ನುವುದು ಇವರಿಗೆ ಚೆನ್ನಾಗಿ ಗೊತ್ತು. ಇವರು ಬದುಕುಳಿಯುತ್ತಾರೆ, ಸರಿ, ಆದರೆ ಹೇಗೆ? ಅದು ಕೇವಲ ಬದುಕುಳಿವಿಕೆಯೇ ಅಥವಾ ಅದು ಅದಕ್ಕಿಂತ ಮಿಗಿಲಾದ ಒಂದು ರೂಪಾಂತರವೇ? ಐದನೇ ಗುಣ ಫೀನಿಕ್ಸ್ನ ಆತ್ಮ. ಇವರ ಚಿಹ್ನೆಗಳು ಮೂರು: ಚೇಳು ಅಂದ್ರೆ ಪ್ರತೀಕಾರ, ಹದ್ದು ಅಂದ್ರೆ ದೂರದೃಷ್ಟಿ ಮತ್ತು ಫೀನಿಕ್ಸ್ ಅಂದ್ರೆ ಬೂದಿಯಿಂದ ಮತ್ತೆ ಹುಟ್ಟಿಬರುವ ಪಕ್ಷಿ. ಇವರು ಜೀವನ ಮರಣದಂತಹ ಗಹನವಾದ ವಿಷಯಗಳ ಬಗ್ಗೆ ಸದಾ ಚಿಂತಿಸುತ್ತಿರುತ್ತಾರೆ. ಹಾವು ತನ್ನ ಹಳೆಯ ಚರ್ಮವನ್ನು ಕಳಚಿ ಹೊಸ ಚರ್ಮವನ್ನು ಪಡೆದಂತೆ ವೃಶ್ಚಿಕ ರಾಶಿಯ ಪುರುಷರು ತಮ್ಮ ಜೀವನದಲ್ಲಿ ಅನೇಕ ಬಾರಿ ಸಾಂಕೇತಿಕ ಮರಣವನ್ನು ಅನುಭವಿಸುತ್ತಾರೆ. ಪ್ರತಿ ಸೋಲು, ಪ್ರತಿ ನೋವು ಇವರನ್ನು ಶುದ್ಧೀಕರಿಸುತ್ತದೆ.
ನಿಮ್ಮ ಜೀವನದಲ್ಲಿ ಒಂದು ಸಮಸ್ಯೆ ಬಂದಾಗ ರಾತ್ರಿ ಮೂರು ಗಂಟೆಗೆ ನೀವು ಮಾಡಬಹುದಾದ ಅತ್ಯುತ್ತಮ ಸ್ನೇಹಿತ ಈ ವೃಶ್ಚಿಕ ರಾಶಿಯವನು. ಎರಡನೇ ಗುಣ, ಪ್ರೇಮದಲ್ಲಿ All or Nothing. ವೃಶ್ಚಿಕ ರಾಶಿಯ ಪುರುಷನಿಗೆ ಪ್ರೀತಿ ಎಂದರೆ ಆಟವಲ್ಲ, ಅದು ಒಂದು ಗಂಭೀರವಾದ ಆತ್ಮದ ಮಟ್ಟದ ಒಪ್ಪಂದ. ಇವರದ್ದು All or Nothing ಧೋರಣೆ. ಅವರು ಪ್ರೀತಿಸಿದರೆ ತಮ್ಮ ಸಂಪೂರ್ಣ ಆತ್ಮವನ್ನು ನಿಮಗೆ ಅರ್ಪಿಸುತ್ತಾರೆ. ಅವರು ನಿಮ್ಮನ್ನು ರಕ್ಷಿಸುತ್ತಾರೆ. ಆದರೆ ಈ ತೀವ್ರವಾದ ಪ್ರೀತಿಯ ಜೊತೆಯಲ್ಲೇ ಒಂದು ಆಳವಾದ ನೆರಳು ಕೂಡ ಬರುತ್ತದೆ. ಹೌದು, ಇವರು ಪೊಸೆಸಿವ್ ಆಗಬಹುದು, ಅಸೂಯ ಅಂದ್ರೆ ಜಲಸಿ ಪಡಬಹುದು ಮತ್ತು ಇವರು ಒಂದನ್ನು ಕ್ಷಮಿಸುವುದಿಲ್ಲ, ಅದು ನಂಬಿಕೆ ದ್ರೋಹ. ನೀವು ಇವರ ನಂಬಿಕೆಯನ್ನು ಒಮ್ಮೆ ಮುರಿದರೆ ಅದನ್ನು ಮತ್ತೆ ಪಡೆಯುವುದು ಬಹುತೇಕ ಅಸಾಧ್ಯ. ನನ್ನನ್ನು ಪೂರ್ತಿಯಾಗಿ ಪ್ರೀತಿಸು ಅಥವಾ ನನ್ನಿಂದ ಸಂಪೂರ್ಣವಾಗಿ ದೂರವಿರು, ನಡುವೆ ಬೇಡ. ಪ್ರೀತಿಯಲ್ಲಿ ಈ one hundred percent or zero percent ನಿಯಮವನ್ನು ನಂಬುವವರು ಕಾಮೆಂಟ್ಸ್ಗಳಲ್ಲಿ All or Nothing ಎಂದು ಬರೆಯಿರಿ. ಹಾಗಾದರೆ ಯಾರೀ ವೃಶ್ಚಿಕ ರಾಶಿಯ ಪುರುಷ? ಅವನೊಬ್ಬ ರಾಜನಲ್ಲ, ರಾಜನನ್ನು ನಿರ್ಮಿಸುವವನು. ಅವನೊಬ್ಬ ಪತ್ತೆದಾರಿ, ಸದಾ ಸತ್ಯದ ಶೋಧನೆಯಲ್ಲಿರುವವನು. ಅವನೊಬ್ಬ ಯೋಧ, ಜೀವನದ ಬಿರುಗಾಳಿಗಳಲ್ಲಿ ಅಚಲವಾಗಿ ನಿಲ್ಲುವವನು. ಮತ್ತು ಅವನೊಬ್ಬ ಫೀನಿಕ್ಸ್, ಪ್ರತಿ ಸೋಲಿನಲ್ಲೂ ಮತ್ತೆ ಹುಟ್ಟಿ ಬರುವವನು. ನೀವು ವೃಶ್ಚಿಕ ರಾಶಿಯ ಪುರುಷರಾಗಿದ್ದರೆ ನಿಮ್ಮ ತೀವ್ರತೆ ನಿಮ್ಮ ದೌರ್ಬಲ್ಯವಲ್ಲ, ಅದು ನಿಮ್ಮ ಅತಿದೊಡ್ಡ ಶಕ್ತಿ. ಜಗತ್ತು ನಿಮ್ಮನ್ನು ಟೂ ಮಚ್ ಎಂದು ಹೇಳಿದರೆ, ಹೌದು, ನಾನು ಟೂ ಮಚ್, ಯಾಕಂದರೆ ನಾನು ಆಳ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳಿ. ನಿಮ್ಮ ಶಕ್ತಿಯನ್ನು ಅರಿಯಿರಿ, ಅದನ್ನು ಸೃಷ್ಟಿಸಲು ಬಳಸಿ, ನಾಶ ಮಾಡಲು ಅಲ್ಲ. ನಿಮ್ಮ ಪ್ರಕಾರ ವೃಶ್ಚಿಕ ರಾಶಿಯವರನ್ನು ಒಂದೇ ಸಾಲಿನಲ್ಲಿ ವಿವರಿಸುವ ಆ ವೈರಲ್ ಲೈನ್ ಯಾವುದು? ನಿಮ್ಮ ಆ ಒಂದು ಸಾಲನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ.